ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಬನ್ನಿ ಬನ್ನಿ ಬನ್ನಿ.
Welcome back Siddu Kannadiga YouTube ಚಾನೆಲ್ಗೆ. ಸೊ ಎಲ್ಲರೂ ಹೆಂಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದಾರೆ ಅನ್ಕೋತೀನಿ. ಸೊ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ನ ಮಾಡ್ಕೊಂಡಿಲ್ಲ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ನ ಮಾಡ್ಕೊಳ್ಳಿ ಅಂಡ್ ಚಾನಲ್ಗೆ ಸಪೋರ್ಟ್ ನ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ನಮ್ಮ ಇವತ್ತಿನ ಅಪ್ಡೇಟ್ ಬಗ್ಗೆ ಮಾತಾಡೋಣ. ಸೊ ಅದಕ್ಕೂ ಮುಂಚೆ ಬಿ ಜಿ ಎಂ ನ ನಾದ ಬ್ರಹ್ಮ ಅಂತ ಹೆಸರುವಾಸಿಯಾಗಿರುವ ನಮ್ಮ ಬಿ ಅಜನೀಶ್ ಲೋಕನಾಥ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ ಕಡೆಯಿಂದ ಇನ್ನೂ ಒಳ್ಳೊಳ್ಳೆ ಹಿಟ್ ಸಾಂಗ್ಸ್ ಮತ್ತೆ ಹಿಟ್ ಬಿಜಿಎಮ್ಸ್ ಗಳು ಬರ್ಲಿ ಅಂತ ಹೇಳ್ತಾ ಬನ್ನಿ ನಮ್ಮ ಅಪ್ಡೇಟ್ಸ್ ಕಡೆ ಹೋಗೋಣ. ನಮ್ಮ ಮೊದಲನೇ ಅಪ್ಡೇಟ್, ಇದೇ ನವೆಂಬರ್ ಹದಿನೈದು ತಾರೀಕು ರಿಲೀಸ್ ಆದಂತಹ ನಮ್ಮ ಶಿವಣ್ಣವರ ಭೈರತಿ ರಣಗಲ್ ಮೂವಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ highest grosser of the year ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇವನ್ ಇದುವರೆಗೂ ಈ ಮೂವಿ ನಾಲ್ಕೈದು ದಿನದಲ್ಲಿ ಟ್ವೆಂಟಿ ಕ್ರೋರ್ ನ ಕಲೆಕ್ಟ್ ಮಾಡಿ ಅಂಡ್ ಹೌಸ್ಫುಲ್ ಪ್ರದರ್ಶನ ಇನ್ನ ಕಾಣ್ತಾ ಇದೆ. ಇನ್ನ ನಮ್ಮ ಎರಡನೇ ಅಪ್ಡೇಟ್ ಗೆ ಬರೋಣ. ನಮ್ಮ ಎರಡನೇ ಅಪ್ಡೇಟ್, ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಡೈರೆಕ್ಟ್ ಮಾಡಿ ನಡೆಸಿರುವಂತಹ pan India movie U I movie team ಕಡೆಯಿಂದ ಒಂದು ಅಪ್ಡೇಟ್ ಬಂದಿದೆ. ಈ ಮೂವಿನ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡೋದಕ್ಕೆ ಗೀತಾ ಡಿಸ್ಟ್ರಿಬ್ಯೂಷನ್ಸ್ ಅವರು ಡಿಸ್ಟ್ರಿಬ್ಯೂಷನ್ಸ್ ನ ಪಡ್ಕೊಂಡಿದ್ದಾರೆ. ಬನ್ನಿ ನಮ್ಮ ಮೂರನೇ ಅಪ್ಡೇಟ್ ಗೆ ಹೋಗೋಣ. ನಮ್ಮ ಮೂರನೇ update October thirty first release ಆಗಿ ಎಲ್ಲ ಕಡೆ ಸೌಂಡ್ ಮಾಡಿ ಬ್ಲಾಕ್ ಬಸ್ಟರ್ ಹಿಟ್ ನ ಕಂಡಂತಹ ನಮ್ಮ ಬಘೀರ ಇದೇ ನವೆಂಬರ್ ಇಪ್ಪತ್ತೊಂದನೇ ತಾರೀಕಿಂದ ನೆಟ್ಫ್ಲಿಕ್ಸ್ ನಲ್ಲಿ ಸ್ಟ್ರೀಮಿಂಗ್ ಆಗ್ತಾ ಇದೆ. ಯಾರ್ಯಾರು ಮೂವಿನ ಓ ಟಿ ಟಿ ನಲ್ಲಿ ನೋಡ್ಬೇಕು ಅನ್ಕೊಂಡಿದ್ರು ಅಂಡ್ ಮತ್ತೆ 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 ಯಾರು ಮೂವಿನ ನೋಡ್ಬೇಕು ಅಂತ ಅನ್ಕೊಂಡಿದ್ರು, ಸೊ ಹೋಗಿ ನೆಟ್ಫ್ಲಿಕ್ಸ್ ನಲ್ಲಿ ನೋಡಿ. ಬನ್ನಿ ನಮ್ಮ ನಾಲ್ಕನೇ ಅಪ್ಡೇಟ್ ಗೆ ಹೋಗೋಣ. ನಮ್ಮ ನಾಲ್ಕನೇ ಅಪ್ಡೇಟ್, ನಮ್ಮ ಧ್ರುವ ಸರ್ಜಾ ಅವರು ನಟಿಸಿದಂತಹ ಮಾರ್ಟಿನ್ ಮೂವಿ ಅಮೆಜಾನ್ ಪ್ರೈಮ್ ನಲ್ಲಿ ಅವೈಲೇಬಲ್ ಇದೆ. ಯಾರ್ಯಾರು ನೋಡ್ಬೇಕು ಅನ್ಕೊಂಡಿದ್ರು ಹೋಗಿ ಅಮೆಜಾನ್ ಪ್ರೈಮ್ ನಲ್ಲಿ ನೋಡಿ. ಬನ್ನಿ ನಮ್ಮ ಐದನೇ ಅಪ್ಡೇಟ್ ಗೆ ಹೋಗೋಣ. ನಮ್ಮ ಐದನೇ ಅಪ್ಡೇಟ್ ಮಹಾವತಾರ ನರಸಿಂಹ. ಸೊ ಇದು ಈ ಅಪ್ಡೇಟ್ ಬಂದು ತುಂಬಾ ದಿನನೇ ಆಗಿದೆ. ನಮ್ಮ ಹೊಂಬಾಳೆ ಫಿಲಮ್ಸ್ ಅವರು ಪ್ರೊಡ್ಯೂಸ್ ಮಾಡ್ತಾ ಇರುವಂತಹ ನೆಕ್ಸ್ಟ್ ಪ್ಯಾನ್ ಇಂಡಿಯಾ ಮೂವಿ. ಈ ಮೂವಿಗೆ ಹೀರೋ ಯಾರು ಅಂಡ್ ಯಾರ್ಯಾರು ನಟಿಸ್ತಾ ಇದ್ದಾರೆ ಅನ್ನೋದನ್ನ ಚಿತ್ರತಂಡ ಇನ್ನ ಬಿಟ್ಕೊಟ್ಟಿಲ್ಲ. ಅಂಡ್ ಜಸ್ಟ್ ಬರೀ ಇದರ ಫಸ್ಟ್ ಲುಕ್ ಟೀಸರ್ ಮಾತ್ರ ಬಿಟ್ಕೊಟ್ಟಿದ್ದಾರೆ. ಬನ್ನಿ ನಮ್ಮ ಆರನೇ ಅಪ್ಡೇಟ್ ಗೆ ಹೋಗೋಣ. ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ನಟಿಸಿದಂತಹ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೂವಿ ಇದೇ ನವೆಂಬರ್ ಇಪ್ಪತ್ತೆರಡನೇ ತಾರೀಕು ರೀ ರಿಲೀಸ್ ಆಗ್ತಾ ಇದೆ. ಇದ್ರ ಜೊತೆಗೆ ನಮ್ಮ ಡಾಲಿ ಧನಂಜಯ್ ಅವರು ನಟಿಸಿರುವಂತಹ Zebra and Love Reddy and Aaram Aravinda Swami ಅನ್ನುವಂತಹ ಮೂವಿಗಳು ಕೂಡ ನವೆಂಬರ್ ಇಪ್ಪತ್ತೆರಡನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ಹೋಗಿ ನೋಡಿ. ಈ ಅಪ್ಡೇಟ್ಸ್ ಗಳೇನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅನ್ಸಿರೋದು, ಸೊ ತಪ್ಪದೆ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಆಗಿ. ಯಾಕೆ ಅಂತ ಅಂದ್ರೆ ನಮ್ಮ ಉತ್ಸಾಹ ನಿಮ್ಮ ಪ್ರೋತ್ಸಾಹ ಎರಡೂ ಸಬ್ಸ್ಕ್ರೈಬ್ ಬಟನ್ ಮೇಲೆ ಇರುತ್ತೆ. ಅಂಡ್ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಮತ್ತೆ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್.